Laxman Savadi ಅವರು ಬಿಜೆಪಿಗೆ ವಾಪಸ್ ಆಗುತ್ತಾರೆಯಾ
ಬಿಜೆಪಿ ಕಾರಣಕ್ಕೆ ಮಹಾರಾಷ್ಟ್ರ ಎಲೆಕ್ಷನ್ ಆಕ್ಟಿವ್ ಆಗ್ಲಿಲ್ಲ ಅಂತ. ಇಲ್ಲ, ಇಲ್ಲಿ ನನಗೆ ಸ್ಥಳೀಯ ಚುನಾವಣೆಯಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿದ್ರು.
ಇಲ್ಲವೇ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಯಾಗುವುದು ಖಚಿತವಾ?
ಅಲ್ಲಿ ಪಠಾಣ್ರ ಅಭ್ಯರ್ಥಿ ಆಗಿದ್ದರಿಂದ ಅಲ್ಲಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು. ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ, ಅಲ್ಲಿ ಯಶಸ್ವಿಯಾಗಿದ್ವಿ, ಗೆದ್ದಿದ್ವಿ.
Laxman savadi ಅವರು ಬಿಜೆಪಿಗೆ ವಾಪಸ್ ಆಗ್ತಾ ಇದ್ದಾರಾ ಅಥವಾ
ಸರ್, ಸಂಪುಟ ವಿಸ್ತರಣೆ ಮಾಡ್ತಾರೆ ಅಂತ ಈ ಬಾರಿ ಆದ್ರೆ ನಿಮ್ಗೆ ಅವಕಾಶ
ಪುನರ್ರಚನೆ ಮತ್ತು ವಿಸ್ತರಣೆ ಅದು ಯಾವುದು ಕೂಡ ಗೊತ್ತಿಲ್ಲ.
ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರದ ಸಂಪುಟ ಸೇರ್ಪಡೆಯಾಗ್ತಾರಾ?
ಅದು ಮುಖ್ಯಮಂತ್ರಿಗಳನ್ನೇ ಹೇಳ್ಬೇಕಾಗುತ್ತದೆ, ಮುಖ್ಯಮಂತ್ರಿಗಳನ್ನ ಅದರ ಸ್ಪಷ್ಟೀಕರಣ ಕೊಡ್ಬೇಕಾಗತ್ತೆ. ಮುಖ್ಯಮಂತ್ರಿಗಳು ಹೈಕಮಾಂಡ್ ಅದ ತೀರ್ಮಾನ ಮಾಡ್ತಾರೆ. ಸರ್, ಬೆಳಗಾವಿ ವಿಭಜನೆ ಬಗ್ಗೆ ಸರ್, ಚಿಕ್ಕೋಡಿ ಜಿಲ್ಲಾ
ನಿಮಗೆ ಕೊಟ್ರೆ ಸರ್, ನಿಮಗೆ ಕೊಟ್ರೆ ಅಂತ ಸಚಿವ ಸ್ಥಾನಕ್ಕೆ, ಯಾಕಂದ್ರೆ ಕಳೆದ ಬಾರಿನೇ ಕೊಡ್ಬೇಕಿತ್ತು ಅಂತ ಹೇಳಿ ಅನೇಕ ಜನರು ಕೂಡ ಒತ್ತಾಯ ಮಾಡಿದ್ರು.
Laxman savadi ಅವರು ಸಚಿವರಾಗುವುದು ಖಚಿತವಾ?
ಈ ಬಾರಿ ಮತ್ತೆ ನಿಮ್ಗೆ ಸಿಗುತ್ತೆ ಅನ್ನೋದು ನಿರೀಕ್ಷೆ ಇತ್ತು.
ಅನೇಕ ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ.
ಸಿದ್ದರಾಮಯ್ಯ ಸಂಪುಟ ಸೇರ್ಪಡೆ ಆಗ್ತಾರೆಯಾ?
ನಾನೇನೀಗ ಕೊಟ್ಟರೆ ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ.
Laxman savadi ಅವರಿಗೆ ಸಚಿವ.
ಕೊಟ್ಟರು ಸಂತೋಷ.